ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿಮದ್ದ ಕುಡಿಯುವುದು, ದುಡುಕಿ ಮತಿದಪ್ಪುವುದು, ತಪ್ಪನೊಪ್ಪನ್ನುವುದು, ಬದುಕೆಂಬುದಿದು ತಾನೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸರಳ ಸತ್ಯಗಳನ್ನು ಅತ್ಯಂತ ಆಳವಾಗಿ ಮತ್ತು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಅವರು ಬದುಕು ಎಂಬುದು ನಿರಂತರವಾಗಿ ಬದಲಾಗುತ್ತಿರುವ ಒಂದು ಪ್ರಕ್ರಿಯೆ ಎಂದು ಹೇಳುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಏಳುಬೀಳುಗಳು, ಸಂತೋಷ ದುಃಖಗಳು, ಗೆಲುವು ಸೋಲುಗಳು ಸಹಜ. ಈ ಕಗ್ಗಗಳು ನಮಗೆ ಜೀವನವನ್ನು ಸಕಾರಾತ್ಮಕ ದೃಷ್ಟಿಕೋನದಿಂದ ನೋಡಲು ಪ್ರೇರೇಪಿಸುತ್ತವೆ. ಜೀವನದಲ್ಲಿ ನಾವೆಲ್ಲರೂ ಅನೇಕ ಬಾರಿ ಬೀಳುತ್ತೇವೆ. ವೈಫಲ್ಯಗಳು, ನಿರಾಶೆಗಳು, ನೋವುಗಳು ನಮ್ಮನ್ನು ಕುಗ್ಗಿಸಬಹುದು. ಆದರೆ ಮಹತ್ವದ ವಿಷಯವೆಂದರೆ ಬಿದ್ದಾಗ ಧೈರ್ಯ ಕಳೆದುಕೊಳ್ಳದೆ ಮತ್ತೆ ಎದ್ದು ನಿಲ್ಲಬೇಕು. ಮಂಕುತಿಮ್ಮನವರು ಇದನ್ನು ಅಡಿಜಾರಿ ಬೀಳುವುದು ಮತ್ತು ತಡವಿಕೊಂಡೇಳುವುದು ಎಂದು ಹೇಳಿದ್ದಾರೆ. ಜೀವನದಲ್ಲಿ ನಮಗೆ ಸಿಗುವ ಸಂತೋಷಗಳು ಕಡುಬಿನಂತೆ ಸಿಹಿಯಾಗಿರುತ್ತವೆ. ಆದರೆ ಕೆಲವೊಮ್ಮೆ ನಾವು ಕಹಿ ಘಟನೆಗಳನ್ನು ಎದುರಿಸಬೇಕಾಗುತ್ತದೆ. ಇದನ್ನು ಮಂಕುತಿಮ್ಮನವರು ಕಹಿ ಮದ್ದನ್ನು ಕುಡಿಯುವುದಕ್ಕೆ ಹೋಲಿಸಿದ್ದಾರೆ. ಕಹಿ ಮದ್ದು ಆರೋಗ್ಯಕ್ಕೆ ಒಳ್ಳೆಯದಾದರೂ ಅದನ್ನು ಕುಡಿಯುವುದು ಸುಲಭವಲ್ಲ. ಅದೇ ರೀತಿ ಜೀವನದ ಕಹಿ ಅನುಭವಗಳು ನಮ್ಮನ್ನು ಬಲಪಡಿಸುತ್ತವೆ. ಮನುಷ್ಯ ಸಹಜವಾಗಿ ತಪ್ಪು ಮಾಡುತ್ತಾನೆ. ಆದರೆ ತಪ್ಪು ಮಾಡಿದಾಗ ಅದನ್ನು ಒಪ್ಪಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಮಂಕುತಿಮ್ಮನವರು ಇದನ್ನು ದುಡುಕಿ ಮತಿದಪ್ಪುವುದು ಮತ್ತು ತಪ್ಪನೊಪ್ಪನ್ನುವುದು ಎಂದು ಹೇಳಿದ್ದಾರೆ. ತಪ್ಪನ್ನು ಒಪ್ಪಿಕೊಳ್ಳುವುದರಿಂದ ನಾವು ನಮ್ಮ ತಪ್ಪುಗಳಿಂದ ಕಲಿಯಬಹುದು ಮತ್ತು ಮುಂದೆ ಅವುಗಳನ್ನು ಪುನರಾವರ್ತಿಸದಂತೆ ತಡೆಯಬಹುದು. ಮಂಕುತಿಮ್ಮನವರು ಈ ಎಲ್ಲ ಅನುಭವಗಳ ಸಮಾಗಮವೇ ಬದುಕು ಎಂದು ಹೇಳುತ್ತಾರೆ. ಜೀವನದಲ್ಲಿ ಏಳುಬೀಳುಗಳು, ಸಂತೋಷ ದುಃಖಗಳು, ಗೆಲುವು ಸೋಲುಗಳು ಸಹಜ. ಇವುಗಳನ್ನು ಸ್ವೀಕರಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಸರಳವಾಗಿ ಹೇಳುವುದಾದರೆ ಮಂಕುತಿಮ್ಮನ ಕಗ್ಗಗಳು ನಮಗೆ ಜೀವನದ ಏರಿಳಿತಗಳನ್ನು ಸ್ವೀಕರಿಸಲು ಮತ್ತು ಸದಾ ಸಕಾರಾತ್ಮಕವಾಗಿ ಇರಲು ಕಲಿಸುತ್ತವೆ. ಉದಾಹರಣೆಗೆ ಒಂದು ಕಗ್ಗದಲ್ಲಿ ಮಂಕುತಿಮ್ಮನವರು ಹೇಳುತ್ತಾರೆ, ಹುಲ್ಲಾಗು ಬೆಟ್ಟದಡಿ. ಇದರ ಅರ್ಥ ನಾವು ಯಾವಾಗಲೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಈ ದುಃಖವು ಶಾಶ್ವತವಲ್ಲ. ಹಾಗೆಯೇ ನಾವು ಯಾವಾಗಲೂ ಗೆಲ್ಲಲು ಸಾಧ್ಯವಿಲ್ಲ. ಕೆಲವೊಮ್ಮೆ ನಾವು ಸೋಲನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಈ ಸೋಲು ನಮ್ಮನ್ನು ಬಲಶಾಲಿಯಾಗಿ ಮಾಡುತ್ತದೆ. ಸೋಲೇ ಗೆಲುವಿನ ಸೋಪಾನ, ದುಡುಕದೆ ನಡೆನೀ ಜೋಪಾನ.
ಬದುಕು ಒಂದು ಗಮ್ಯಸ್ಥಾನವಲ್ಲ, ಅದು ಒಂದು ಪ್ರಯಾಣ. ಬದುಕಿನಲ್ಲಿ ಏಳುಬೀಳುಗಳು ಸಹಜ. ಯಾವಾಗಲೂ ಸಕಾರಾತ್ಮಕವಾಗಿರಿ. ಜೀವನದಿಂದ ಕಲಿಯುವ ಮನೋಭಾವ ಬೆಳೆಸಿಕೊಳ್ಳಿ. ಒಟ್ಟಿನಲ್ಲಿ Mankutimmana ಕಗ್ಗಗಳು ನಮಗೆ ಜೀವನದ ಬಗ್ಗೆ ಒಂದು ಹೊಸ ದೃಷ್ಟಿಕೋನ ನೀಡುತ್ತವೆ ಮತ್ತು ನಮ್ಮನ್ನು ಉತ್ತಮ ಮಾನವರನ್ನಾಗಿ ಮಾಡುತ್ತವೆ.